Virat Kohli team India ಪರ ನೂರ ಇಪ್ಪತ್ಮೂರು ಟೆಸ್ಟ್ ಪಂದ್ಯಗಳಲ್ಲಿ ಕಣಕ್ಕಿಳಿದಿರುವ ಅವರು ಇನ್ನೂರ ಹತ್ತು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ್ದಾರೆ. ಈ ವೇಳೆ ಹದಿನಾರು ಸಾವಿರದ ಆರುನೂರ ಎಂಟು ಎಸೆತಗಳನ್ನು ಎದುರಿಸಿರುವ ಕೊಹ್ಲಿ ಒಟ್ಟು ಒಂಬತ್ತು ಸಾವಿರದ ಇನ್ನೂರ ಮೂವತ್ತು ರನ್ನನ್ನ ಕಲೆ ಹಾಕಿದ್ದಾರೆ. ಇದರ ನಡುವೆ ಮೂವತ್ತು ಶತಕ ಹಾಗೂ ಮೂವತ್ತೊಂದು ಅರ್ಧ ಶತಕಗಳನ್ನ ಬಾರಿಸಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿಯ ಯುಗಾಂತ್ಯವಾಗಿದೆ. ಅದು ಕೂಡ ಮೂವತ್ತಾರನೇ ವಯಸ್ಸಿನಲ್ಲಿ. ಟೀಂ ಇಂಡಿಯಾ ಪರ ನೂರ ಇಪ್ಪತ್ಮೂರು ಟೆಸ್ಟ್ ಪಂದ್ಯಗಳನ್ನ ಆಡಿರುವಂತಹ ಕೊಹ್ಲಿಗೆ ಇನ್ನೊಂದಷ್ಟು ವರ್ಷಗಳ ಕಾಲ ಮುಂದುವರಿಯುವ ಅವಕಾಶವಿತ್ತು. ಇದಾಗ್ಯೂ ಕೂಡ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ಗೆ ವಿದಾಯವನ್ನ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಕೊಹ್ಲಿ ನಿವೃತ್ತಿ ಘೋಷಿಸುವುದಕ್ಕೆ ಕಾರಣ ಏನು ಎಂಬುವಂತಹ ಪ್ರಶ್ನೆಗಳು ಕೂಡ ಹುಟ್ಟಿಕೊಂಡಿವೆ. ಕುಟುಂಬದೊಂದಿಗೆ ಸಮಯ ಕಳೆಯೋದಕ್ಕೆ ವಿರಾಟ್ ಕೊಹ್ಲಿ ಕುಟುಂಬದೊಂದಿಗೆ ಹೆಚ್ಚಿನ ಸಮಯ ಕಳೆಯೋದಕ್ಕೆ ನಿರ್ಧರಿಸಿದ್ದಾರೆ. ಅದರಲ್ಲೂ ಕೂಡ ಅವರ ಮಗಳು ವಾಮಿಕಾ ಈ ವರ್ಷದಿಂದ ಶೈಕ್ಷಣಿಕ ವರ್ಷವನ್ನ ಆರಂಭಿಸುವ ಸಾಧ್ಯತೆ ಇದೆ. ಇದೇ ಕಾರಣದಿಂದ ಕೊಹ್ಲಿ ತಮ್ಮ ಕುಟುಂಬದೊಂದಿಗೆ ಲಂಡನ್ಗೆ ಶಿಫ್ಟ್ ಆಗಲಿದ್ದಾರೆ ಎನ್ನಲಾಗ್ತಿದೆ. ಏಕಾಗ್ರತೆಯ ಕೊರತೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ವಿರಾಟ್ ಕೊಹ್ಲಿ ಒಂಬತ್ತು ಇನ್ನಿಂಗ್ಸ್ಗಳಲ್ಲಿ ಏಳು ಬಾರಿ ಆಫ್ ಸ್ಟಂಪ್ನಿಂದ ಹೊರಹೋಗುವ ಚೆಂಡನ್ನ ಮುಟ್ಟಿ ವಿಕೆಟ್ ಒಪ್ಪಿಸಿದ್ರು. ವಿಶೇಷ ಅಂದ್ರೆ ಪ್ರತಿ ಬಾರಿ ಅವರು ವಿಕೆಟ್ ಹಿಂದೆ ಅಂದ್ರೆ ವಿಕೆಟ್ ಕೀಪರ್ ಅಥವಾ ಸ್ಲಿಪ್ ಫೀಲ್ಡರ್ಗೆ ಕ್ಯಾಚ್ ನೀಡಿದ್ರು. ಪದೇ ಪದೇ ಒಂದೇ ತಪ್ಪನ್ನ ಮಾಡ್ತಿರೋದ್ರಿಂದ ಅವರಲ್ಲಿ ಏಕಾಗ್ರತೆಯ ಕೊರತೆ ಎದ್ದು ಕಾಣಿಸ್ತು. ಇದು ಕೂಡ ನಿವೃತ್ತಿ ಘೋಷಿಸಲು ಒಂದು ಕಾರಣ ಎನ್ನಲಾಗ್ತಿದೆ. ಕಳಪೆ ಫಾರ್ಮ್. ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಕಳಪೆ ಫಾರ್ಮ್ನಲ್ಲಿರೋದು ಗೊತ್ತೇ ಇದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಬಳಿಕ ಅವರ ಬ್ಯಾಟಿಂಗ್ನಿಂದ ಏಕೈಕ ಟೆಸ್ಟ್ ಶತಕ ಮಾತ್ರ ಮೂಡಿಬಂದಿದೆ. ಅದರಲ್ಲೂ ಕೂಡ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಒಂಬತ್ತು ಇನ್ನಿಂಗ್ಸ್ ಆಡಿದ್ದ ಕೊಹ್ಲಿ ಕಲೆ ಹಾಕಿದ್ದು ಕೇವಲ ನೂರ ತೊಂಬತ್ತು ರನ್ಗಳು ಮಾತ್ರ. ಇದು ಅವರ ವೈಫಲ್ಯಕ್ಕೆ ಸಾಕ್ಷಿಯಾಗಿ ನಿಂತಿತ್ತು. ಇಂಗ್ಲೆಂಡ್ ಸರಣಿ. ವಿರಾಟ್ ಕೊಹ್ಲಿ ಇಂಗ್ಲೆಂಡ್ ವಿರುದ್ಧದ ಸರಣಿಗೂ ಮುನ್ನ ನಿವೃತ್ತಿ ಘೋಷಿಸೋದಕ್ಕೆ ಮುಖ್ಯ ಕಾರಣ ಅಲ್ಲಿನ ಪಿಚ್ ಅಂತ ಕೂಡ ವಿಶ್ಲೇಷಿಸಲಾಗ್ತಾ ಇದೆ. ಅಂದ್ರೆ ಇಂಗ್ಲೆಂಡ್ ಪಿಚ್ಗಳು ಸ್ವಿಂಗ್ಗೆ ಸಹಕಾರಿ. ಅದರಲ್ಲೂ ಕೂಡ ಔಟ್ ಸ್ವಿಂಗ್ನಲ್ಲಿ ಆಫ್ ಸ್ಟಂಪ್ನಲ್ಲಿ ವಿಕೆಟ್ ಒಪ್ಪಿಸುತ್ತಿರುವ ಕೊಹ್ಲಿಗೆ ಇಂಗ್ಲೆಂಡ್ನಲ್ಲಿ ಆಡೋದು ದೊಡ್ಡ ಸವಾಲಾಗಿ ಪರಿಣಮಿಸಲಿದೆ. ಅಲ್ಲಿ ಹೋಗಿ ಟೀಕೆಗೆ ಗುರಿಯಾಗೋದ್ರ ಬದಲು ನಿವೃತ್ತಿ ಘೋಷಿಸೋದು ಉತ್ತಮ ಎಂಬ ನಿರ್ಧಾರಕ್ಕೆ ಬಂದಿರುವ ಸಾಧ್ಯತೆ ಇದೆ. ಯಾಕಂದ್ರೆ ಬಿಸಿಸಿಐ ಆಯ್ಕೆ ಸಮಿತಿಯು ವಿರಾಟ್ ಕೊಹ್ಲಿಯನ್ನ ಇಂಗ್ಲೆಂಡ್ ಸರಣಿಯಲ್ಲಿ ಮುಂದುವರಿಯುವಂತೆ ಕೇಳ್ಕೊಂಡಿದ್ರು. ಇದಾಗ್ಯೂ ಕೂಡ ಕೊಹ್ಲಿ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಅಂದ್ರೆ ದೀರ್ಘಾವಧಿ ಕ್ರಿಕೆಟ್ಗೆ ತನ್ನ ದೇಹ ಹೊಂತಾ ಇಲ್ಲ ಎಂಬುದು ವಿರಾಟ್ ಕೊಹ್ಲಿಗೆ ಮನದಟ್ಟಾದಂತಿದೆ. ಹೀಗಾಗಿ ವಿರಾಟ್ ಕೊಹ್ಲಿ ನಿವೃತ್ತಿ ಘೋಷಿಸುವ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಒಟ್ನಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಟೆಸ್ಟ್ ಕ್ರಿಕೆಟ್ನಲ್ಲಿ ರಾಜನಾಗಿ ಮೆರೆದ ವಿರಾಟ್ ಕೊಹ್ಲಿಯ ಯುಗಾಂತ್ಯವಾಗಿದೆ. ಇನ್ನು ಕಿಂಗ್ ಕೊಹ್ಲಿಯ ಬ್ಯಾಟಿಂಗ್ ನೋಡೋದಕ್ಕೆ ಏಕದಿನ ಸರಣಿ ಹಾಗೂ ಐಪಿಎಲ್ ರವರೆಗೆ ಕಾಯಲೇಬೇಕಾಗಿದೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಕೊನೆಗೂ ಈಡೇರಿದ ವಿರಾಟ್ ಕೊಹ್ಲಿಯ ಅದೊಂದು ಕನಸು.
ಭಾರತೀಯ ಕ್ರಿಕೆಟ್ನ ದಿಗ್ಗಜ ಆಟಗಾರ ವಿರಾಟ್ ಕೊಹ್ಲಿ ಸೋಮವಾರ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಭಾವನಾತ್ಮಕ ಸಂದೇಶವೊಂದರ ಮೂಲಕ ತಮ್ಮ ಈ ನಿರ್ಧಾರವನ್ನು ತಿಳಿಸಿದ ಮೂವತ್ತಾರು ವರ್ಷದ ಕೊಹ್ಲಿ, ತಮ್ಮ ವೃತ್ತಿ ಜೀವನದ ಈ ಭವ್ಯ ಅಧ್ಯಯನಕ್ಕೆ ತೆರೆ ಎಳೆಯುವುದಕ್ಕೆ ಇದು ಸರಿಯಾದ ಸಮಯ ಅಂತ ಹೇಳಿದ್ದಾರೆ. ಇನ್ನು ಕೊಹ್ಲಿಯ ಈ ನಿರ್ಧಾರ ಕ್ರಿಕೆಟ್ ಜಗತ್ತನ್ನ ಬೆಚ್ಚಿ ಬೀಳಿಸಿದೆ. ಬಿಸಿಸಿಐ ಕೊಹ್ಲಿಯ ಈ ನಿರ್ಧಾರವನ್ನ ಪುನರ್ ಪರಿಶೀಲಿಸಲು ಒತ್ತಾಯಿಸಿತ್ತು ಅಂತ ವರದಿ ಕೂಡ ಆಗಿತ್ತು. ಅವರು ತಮ್ಮ ನಿಲುವಿನಲ್ಲಿ ದೃಢವಾಗಿದ್ರು. ವೆಸ್ಟ್ ಇಂಡೀಸ್ ದಿಗ್ಗಜ ಬ್ರಿಯಾನ್ ಲಾರಾ ಕೂಡ ಟೆಸ್ಟ್ ಕ್ರಿಕೆಟ್ಗೆ ಕೊಹ್ಲಿ ಅವಶ್ಯಕತೆ ಇದೆ, ನಿವೃತ್ತಿ ನಿರ್ಧಾರವನ್ನ ಹಿಂತೆಗೆದುಕೊಳ್ಳುವಂತೆ ತಿಳಿಸಿದ್ದಾದ್ರೂ ಕೂಡ ಕೊಹ್ಲಿ ತಮ್ಮ ನಿರ್ಧಾರಕ್ಕೆ ಅಚಲವಾಗಿದ್ರು. ಇನ್ನು ಕೊಹ್ಲಿ ನಿವೃತ್ತಿ ಸದ್ದು ವೈರಲ್ ಆಗ್ತಿದ್ದಂತೆ ಎರಡು ಸಾವಿರದ ಹದಿಮೂರರಲ್ಲಿ ಕೊಹ್ಲಿ ನೀಡಿದ ಹಳೆಯ ಸಂದರ್ಶನವೊಂದು ಮತ್ತೆ ಚರ್ಚೆಗೆ ಬಂದಿದೆ. ಸೀಧಿ ಬಾತ್ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಹತ್ತು ಸಾವಿರ ರನ್ಗಳ ಗಡಿ ದಾಟುವ ಆಸೆಯನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಆ ಆಸೆ ಈಡೇರುವ ಮುನ್ನವೇ ನಿವೃತ್ತಿಯನ್ನ ಘೋಷಿಸಿದ್ದಾರೆ. ನಾನು ದಾಖಲೆಗಳ ಬಗ್ಗೆ ಯೋಚಿಸೋದಿಲ್ಲ, ಶತಕ ಬಾರಿಸಿದ ಬಳಿಕವೇ ನನಗೆ ಇದು ಯಾವುದಾದ್ರೂ ದಾಖಲೆಯಾಗಿದೆ ಅಂತ ತಿಳಿಯುತ್ತೆ. ನನ್ನ ಗುರಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಹತ್ತು ಸಾವಿರ ರನ್ಗಳನ್ನ ಗಳಿಸೋದು, ಅದನ್ನ ಸಾಧಿಸಲು ಬಯಸ್ತೇನೆ ಅಂತ ಅವರು ಹೇಳ್ಕೊಂಡಿದ್ರು. ಆದ್ರೆ ಕೊಹ್ಲಿಯ ಈ ಕನಸು ಈಡೇರದೆ ಉಳಿತು. ಹತ್ತು ಸಾವಿರ ರನ್ಗಳ ಗಡಿಗೆ ಏಳುನೂರ ಎಪ್ಪತ್ತು ರನ್ಗಳ ಕೊರತೆಯೊಂದಿಗೆ ಅವರು ಟೆಸ್ಟ್ ವೃತ್ತಿ ಜೀವನವನ್ನ ಮುಗಿಸಿದ್ರು. ಇನ್ನು ಕಿಂಗ್ ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತಿಯನ್ನ ಹೊಂದಿದ್ದಾರೆ. ಇದನ್ನು ಸ್ವತಃ ಅವರೇ ಅಧಿಕೃತವಾಗಿ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಘೋಷಿಸಿದ್ದಾರೆ. ಹೌದು, ಟೆಸ್ಟ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ ಘೋಷಿಸಿದ ಕಿಂಗ್ ಕೊಹ್ಲಿ, ನಾನು ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊದಲ ಬಾರಿಗೆ ಬ್ಯಾಗಿ ನೀಲಿ ಜರ್ಸಿಯನ್ನ ಧರಿಸಿ ಹದಿನಾಲ್ಕು ವರ್ಷಗಳಾಗಿವೆ. ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಈ ಸ್ವರೂಪವು ನನ್ನನ್ನ ಇಂತಹ ಪ್ರಯಾಣಕ್ಕೆ ಕರೆದೊಯ್ಯತ್ತೆ ಅಂತ ನಾನು ಎಂದಿಗೂ ಕೂಡ ಊಹಿಸಿರ್ಲಿಲ್ಲ. ಅದು ನನ್ನನ್ನ ಪರೀಕ್ಷಿಸ್ತು, ನನ್ನನ್ನ ರೂಪಿಸ್ತು ಮತ್ತು ನಾನು ಜೀವನ ಪರ್ಯಂತ ನನ್ನೊಂದಿಗೆ ಸಾಗಿಸುವ ಪಾಠಗಳನ್ನ ಕಲಿಸ್ ಅಂತ ಭಾವುಕರಾಗಿ ಬರೆದಿದ್ದಾರೆ. ಅದೇನೇ ಇರ್ಲಿ, ಕ್ರಿಕೆಟ್ ಅಂದ್ರೆ ಕೊಹ್ಲಿ, ಕೊಹ್ಲಿ ಅಂದ್ರೆ ಕ್ರಿಕೆಟ್ ಅನ್ನೋದು ಕೋಟಿ ಕೋಟಿ ಜನರು. ಅವರ ನಿವೃತ್ತಿ ಖಂಡಿತ ಕ್ರಿಕೆಟ್ ಅಭಿಮಾನಿಗಳಿಗೆ ಶಾಕ್ ನೀಡಿದೆ. ಜೊತೆಗೆ ಅವರ ಮುಂದಿನ ನಿವೃತ್ತಿ ಜೀವನ ಸುಖವಾಗಿರ್ಲಿ, ಏಕದಿನ ಪಂದ್ಯಗಳಲ್ಲಿ ಅವರ ಆರ್ಭಟ ಮುಂದುವರ್ಲಿ ಅನ್ನೋದು ಎಲ್ಲರ ಹಾರೈಕೆಯಾಗಿದೆ.